ಬೆಂಗಳೂರು ತುಮಕೂರು ಹೆದ್ದಾರಿ ನೆಲಮಂಗಲದ ಬಳಿ ಭೀಕರ ಸರಣಿ ರಸ್ತೆ ಅಪಘಾತ. ಇಬ್ಬರು ಮಕ್ಕಳ ಸಹಿತ ಆರು ಮಂದಿ ಸಾವು, ಮುಗಿಲು ಮುಟ್ಟಿದ ಆಕ್ರಂದನ. ವೀಕ್ಷಕರೇ, ಇದು Bhatkal one Media, ನಾನು ಎಂ ಆರ್ ಮಾನ್ವಿ. ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಭವಿಸಿದ ಭೀಕರ ಸರಣಿ ಅಪಘಾತದಲ್ಲಿ ಆರು ಮಂದಿ ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ. ಈ ದಾರುಣ ಘಟನೆ ಶನಿವಾರ ಬೆಳಗ್ಗೆ ಟಿ ಬೇಗೂರು ಬಳಿ ಸಂಭವಿಸಿದೆ. ತುಮಕೂರು ಬೆಂಗಳೂರು ಹೆದ್ದಾರಿಯಲ್ಲಿ ವೇಗವಾಗಿ ಬಂದ ಲಾರಿಗಳು ಡಿಕ್ಕಿ ಹೊಡೆದ ಪರಿಣಾಮ ನಿಯಂತ್ರಣ ತಪ್ಪಿದ ಕಂಟೈನರ್ ಲಾರಿ ಪಕ್ಕದಲ್ಲೇ ಚಲಿಸುತ್ತಿದ್ದ ಕಾರಿನ ಮೇಲೆ ಉರುಳಿ ಬಿದ್ದಿದೆ. ಕಾರು ಸಂಪೂರ್ಣವಾಗಿ ಅಪ್ಪಚ್ಚಿಯಾಗಿದ್ದು ಅದರೊಳಗಿದ್ದ ಪ್ರಯಾಣಿಕರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮಹಾರಾಷ್ಟ್ರದ ಸಾಂಗ್ಲಿಯ ಉದ್ಯಮಿ ಚಂದ್ರ ಯಾವಪೋಳ, ಹದಿನಾರು ವರ್ಷದ ಜಾನ್, ಹನ್ನೆರಡು ವರ್ಷದ ದೀಕ್ಷಾ, ಮೂವತ್ತಾರು ವರ್ಷದ ವಿಜಯಲಕ್ಷ್ಮಿ ಮತ್ತು ನಲವತ್ತೆರಡು ವರ್ಷದ ಗೌರಾಬಾಯಿ ಸೇರಿ ಒಟ್ಟು ಆರು ಮಂದಿ ದಾರುಣಾಂತ್ಯವನ್ನು ಕಂಡಿದ್ದಾರೆ. ಅಪಘಾತದ ಪರಿಣಾಮವಾಗಿ ಹೆದ್ದಾರಿಯಲ್ಲಿ ಸುಮಾರು ಹತ್ತು ಕಿಲೋಮೀಟರ್ ಉದ್ದದ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಪ್ಯಾಸೆಂಜರ್ ವಾಹನಗಳೆಲ್ಲ ಪಾರ್ಕ್ ಮಾಡಲಾಗಿದ್ದು ಪರಿಸ್ಥಿತಿ ಶಮನಗೊಳಿಸಲು ಸಮಯ ಬೇಕಾಗುತ್ತಿದೆ. ಘಟನಾ ಸ್ಥಳಕ್ಕೆ ನೆಲಮಂಗಲ ಪೊಲೀಸರು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿ ಕೆ ಬಾವಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ರಸ್ತೆಯ ಮೇಲೆ ಸೇವಾ ಕಾರ್ಯ ಕೈಗೊಳ್ಳಲಾಗಿದ್ದು ಟ್ರಾಫಿಕ್ ಸಮಸ್ಯೆ ನಿವಾರಣೆಗೆ ತ್ವರಿತ ಕ್ರಮ ಕೈಗೊಳ್ಳಲಾಗಿದೆ. ಈ ದುರ್ಘಟನೆ ಕೇವಲ ಚಾಲಕರ ಅಜಾಗರೂಕತೆಯೇ ಅಪಘಾತಗಳಿಗೆ ಕಾರಣ ಎಂಬುದನ್ನು ಮತ್ತೊಮ್ಮೆ ನೆನಪಿಸಿದೆ. ಸಾವು ನೋವಿನಿಂದ ತಕ್ಷಣವೇ ಮುಕ್ತಿ ಪಡೆಯಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ವೀಕ್ಷಕರೇ, ನಿಮಗೆ ಭಟ್ಕಲ್ ಒನ್ ಮೀಡಿಯಾದ ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರೊಂದಿಗೆ ನಮ್ಮ ವಿಡಿಯೋಗಳನ್ನು ಹಂಚಿಕೊಳ್ಳಿ.
ಆ್ಯಕ್ಚುಲಿ ಆ ಕಡೆಯಿಂದ ಟ್ರಕ್ ಅದು ಆ್ಯಕ್ಚುಲಿ ಅಲ್ಯೂಮಿನಿಯಂ ಫ್ಯಾಕ್ಟ್ರಿಗೆ ಸೇರಿರೋದು, ಜಿಂದಾಲ್ ಅಲ್ಯೂಮಿನಿಯಂ ಫ್ಯಾಕ್ಟ್ರಿಗೆ ಸೇರಿರೋದು.
ಚಿಕ್ಕಬಿದ್ರಕಲ್ ಅಲ್ಯೂಮಿನಿಯಂ ಹೋಗ್ತಿತ್ತು.
ಅಲ್ಲಲ್ಲ, ಅಲ್ಲಿಗೇನೋ ಹೋಗ್ತಾಯಿತ್ತು ಬೆಂಗಳೂರಿಗೆ ಅಂತ ಹೇಳ್ತಾರೆ, ಅಲ್ಲೇ ತಾನೇ ಬ್ರಾಂಚ್ ಇರೋದು ಅದು. ಅಲ್ಲಿಂದ ಅಲ್ಲಿಗೆ ಲೋಡು ಬೆಳಗ್ಗೆ ಹತ್ತು ಗಂಟೆಗೇನೋ ಬಿಟ್ಟಿದೆ ಅದು. ಆ್ಯಕ್ಚುಲಿ ಹತ್ತುವರೆ ಸ್ವಲ್ಪ ದೂರ ಮುಂದೆ ಬಂದು ಬೇಗೂರಿಂದ ಆಚೆ ಕಡೆ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಹತ್ರ ಆಗಿರೋದು ಅದು. ಅದು ಆ ಕಡೆಯಿಂದ ಬಂದಿದೆ, ಏನಾಯ್ತು ಅಂತ ಗೊತ್ತಿಲ್ಲ ಅವ್ರಿಗೆ. ರೈಟ್ ಸೈಡ್ಗೆ ಹೋಗ್ಬಿಟ್ಟಿದೆ. ಈ ಎದುರುಗಡೆ ಕಾರು ಈ ಕಡೆಯಿಂದ ಹೋಗಿದೆ ಕಾರ್.